ಸನ್ಮಾನ ಶ್ರೀ ತಂದೆ ಸಮಾನರಾಗಿರ್ತಕ್ಕಂಥ ಎಷ್ಟು ಹತ್ತು ವರ್ಷಗಳಿಂದಲೂ ನನ್ನ ಕೈ ಹಿಡಿದು ನಡೆಸತಕ್ಕಂಥ ಈ ಪಂಚಾಯಿತಿಯ ಧುರೀಣರಾಗಿರ್ತಕ್ಕಂಥ ಮುನಿಸ್ವಾಮಿಗೌಡರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಸೋಮಶೇಖರ್ ಹಾಗೂ ನೆಚ್ಚಿನ ತಂಗಿ ಆಗಿರ್ತಕ್ಕಂಥ ಅಕ್ಕ ಆಗಿರ್ತಕ್ಕಂಥ ಅಮರತ್ನವರು, ಉಪಾಧ್ಯಕ್ಷರು ಹಾಗೂ ಮಾಸ್ಟ್ರು ಹಾಗೂ ನಮ್ಮ ಪಿ ಎಲ್ ಬ್ಯಾಂಕ್ನ ಇವರು ಮತ್ತೆ ನಮ್ಮ ಜೀನ್ಸ್ ಕೃಷ್ಣ ಭಾರಿ ಆರ್ಭಟ ಮಾಡ್ತಾ ಇದ್ರು ಜೀನ್ಸ್ ಕೃಷ್ಣವರು, ಅದೇ ನಿಮ್ಮೂರ ಮಾಡ ಯುವನಾಯಕರು ಕಿಶೋರ್ ಅವರು ಹಾಗೂ ವಿಜಯಕುಮಾರ್ ಅಣ್ಣವರು, ಇವ ಮತ್ತೊಬ್ಬ ವೇದಿಕೆ ಮೇಲೆ ಆಗ್ತಾ ಇರ್ತಕ್ಕಂಥ ಹರೀಶ್ ಅವರು, ಬ್ಯಾಟರ್ಸ್ ಅವರು, ಕೋದಂಡ್ ಅವರು, ನಮ್ಮ ಅಶೋಕ್ ಅವರು, ಎಲ್ಲ ವೇದಿಕೆ ಹಿಂಭಾಗದಲ್ಲಿ ವೇದಿಕೆ ಮುಂಭಾಗದಲ್ಲಿ ಹಾಕೊಂಡಿರ್ತಕ್ಕಂಥ ಎಲ್ಲ ಸ್ನೇಹಿತ ವರ್ಗದವ್ರಿಗೂ, ನನ್ನ ತಂದೆ ತಾಯಿಗಳಿಗೂ, ವಿಶೇಷವಾಗಿ ಅಂಗನಹಳ್ಳಿ ಗ್ರಾಮದ ಯುವ ಮಹೋತ್ಸವ ಯುವಕರಿಗೆ ಹಾಗೂ ನನ್ನ ಹೆಸರು ಗೊತ್ತಿಲ್ಲ, ಈಗ ತಾನೇ ಮಾತಾಡಿದ್ರು ಹೊರಗಡೆ ಗೊತ್ತು, ಇದು ನಮ್ಮ ಗಡ್ಡರು ಶ್ರೀರಾಮಣ್ಣವರು, ಚಲಪತಣ್ಣವರು ಈಗ ಈಗ ತಾನೇ ಪಾಪ ವೇದಿಕೆಯಲ್ಲಿ ಎರಡು ನಿಮಿಷ ನೀವು ವಿಚಾರವಾದಿಂದ ಬರ್ತಿದೆ ಕರೆದು ಮಾತಾಡ್ಕೊಂಡು ನಂಗೆ ಗೊತ್ತಿಲ್ಲ. ಈಗ ಇಲ್ಲೋ ಇವತ್ತು ನೂರ ಮೂವತ್ನಾಲ್ಕು ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ತಿಳಿಸುತ್ತಾ ನಾನು ಬಂದು ಯುವಕರು ಕೇಳ್ಕೊಂಡಾಗ ಕೇಳ್ಕೊಂಡಾಗ ಬೇಡಪ್ಪ, ಇಡೀ ಮುಳಬಾಗಲ ತಾಲೂಕೆಲ್ಲ ಸೇರಿ ಅಂಬೇಡ್ಕರ್ ಜಯಂತಿ ಮಾಡಿದೀವಿ, ಊರಲ್ಲಿ ಸಪರೇಟ್ ಮಾಡಕ್ ಹೋಗ್ಬೇಡಿ, ಇಲ್ಲೇ ಬಂದು ಭಾಗವಹಿಸೋಣ ಅಂತ ಕೇಳಿದಾಗ ಇನ್ನ ಹಠ ಪಟ್ರು. ಐದು ವರ್ಷದಿಂದ ಅಂಬೇಡ್ಕರ್ ಜಯಂತಿ ಮಾಡಿಲ್ಲ, ಅದಕ್ಕೆ ಇವತ್ತು ಮಾಡಲೇಬೇಕಂತ ಹಠ ತೊಟ್ಟಾಗ ಆಯ್ತು ನಾವೆಲ್ಲ ಸೇರಿ ಅಂಬೇಡ್ಕರ್ ಜಯಂತಿ ಮಾಡೋಣ. ಎಲ್ಲಿ ನನ್ನ ಪ್ರಕಾರವಾಗಿ ಅಂಬೇಡ್ಕರ್ಗೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನಾವೆಲ್ಲ ಇವತ್ತು ಇಷ್ಟು ಮೆರೀತಾ ಇದೀವಿ. ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಒಬ್ರು ಇಲ್ಲ ಒಬ್ಬ ದಲಿತ ಮುಖಂಡರಿಗೂ ದಲಿತರಿಗೂ ಸೇರಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅವ್ರು ಯೂನಿವರ್ಸಲ್, ಪ್ರಪಂಚಕ್ಕೆ ಎಲ್ಲಾ ಒಂದು ಜಾತಿಗೂ ಎಲ್ಲಾ ಒಂದು ರಾಷ್ಟ್ರಕ್ಕೂ ಸೇರಿರ್ತಕ್ಕಂಥ ಯೂನಿವರ್ಸಲ್ ದೇವರು. ಎಲ್ಲಾ ಜಾತಿಯವರು ಸೇರಿ ಈ ಹಬ್ಬವನ್ನು ಮಾಡೋದು ತುಂಬಾ ಚೆನ್ನಾಗಿರ್ತದೆ ಅಂತ ನಾನು ಕೇಳ್ಕೊಂಡೆ. ಬಹುಶಃ ನಾನು ಮಗುವಾಗಿದ್ದಾನು ಈ ಊರಿನ ಒಂದು ಭಾವೈಕ್ಯತೆ ನೋಡಿದಾಗ ಬಹುಶಃ ಈ ಬಂಡೆ ಮೇಲೆ ಇರ್ತಕ್ಕಂಥ ಏನು ನಮ್ಮ ದಲಿತ ನಮ್ಮ ಅಚ್ಚಕನ್ನಡದಲ್ಲಿ ಒಲಿ ಅಂತ ಕರಿತೀವಿ, ಇವರು ನಮ್ಮ ಒಕ್ಕಲಿಗರು ಮತ್ತು ಅರಸ ಸಂಬಂಧ ಅರಸರಿಂದ ಹೆಚ್ಚೆಚ್ಚಾಗಿ ನಮ್ಮನ್ನು ಅರಸರಿದ್ದಾರೆ, ಇಲ್ಲಿ ಒಕ್ಕಲಿಗರಿದ್ದಾರೆ. ಇಲ್ಲಿ ಫಸ್ಟ್ ನಾನು ಈ ಊರಲ್ಲಿ ಮಾತ್ರ ಕಂಡಿದ್ದು ಬಾವ, ಮಾಮ, ಅಕ್ಕ, ತಮ್ಮ ಅಂತ ಕರೀತಕ್ಕಂಥ ಪದ್ಧತಿ. ಯಾವ ಊರಲ್ಲಿ ದಲಿತರ ಮತ್ತು ಒಕ್ಕಲಿಗರಿಗೆ ಭಾವ ಮತ್ತು ಮಾಮೈಕಳು ಮತ್ತು ಅಣ್ಣ ತಮ್ಮ ಅಣ್ಣ ಮಾಮನವರು ಅಂತ ಬಾಂಧವ್ಯ ಬರುತ್ತಾ ಆ ಊರು ಚೆನ್ನಾಗಿದೆ. ಎಲ್ಲಾ ಕಡೆ ಇದೇ ಕೇಳ್ತಾರೆ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಏನೋ ಏಪ್ರಿಲ್ ಬಂದ್ಬಿಟ್ಟಿದೆ, ಅಂಬೇಡ್ಕರ್ ಜಯಂತಿ ಮಾಡಿ ವಿಚಾರವಾದ ಮಾಡಿದ್ರೆ ಆಗ ಆಗ ತಪ್ಪಾಗುತ್ತೆ. ಅಂಬೇಡ್ಕರ್ ಬಿಟ್ಟೋಗಿರ್ತಕ್ಕಂಥ ಆದರ್ಶ, ಅವ್ರು ಬಿಟ್ಟೋಗಿರ್ತಕ್ಕಂಥ ಒಂದು ಭಾವೈಕ್ಯಗಳನ್ನ ನಾವು ಅದನ್ನ ಖಂಡಿತ ಮುಂದೆ ತಗೊಂಡೋದ್ರೆ ನಿಜವಾದ ಅಂಬೇಡ್ಕರ್ ಮರ್ಯಾದೆ ಕೊಟ್ಟದ. ನಾನು ನಿಜವಾಗ್ಲೂ ಒಂದು ಮಾತು ಸ್ವಲ್ಪ ಲೋಕ ಮಾತಾಡ್ತೀನಿ. ಎಲ್ಲಿ ನಾವು ಒಂದು ನಡವಳಿಕೆಗಳನ್ನ, ವ್ಯಕ್ತಿತ್ವಗಳನ್ನ ನಾವು ತೋರ್ಸ್ಕೊಂತೀವಿ, ಕೆಳ ವ್ಯಕ್ತಿತ್ವಗಳು ಅಂದ್ರೆ ಸುಮಾರು ಸರಿ ಕೆಲವು ಮಾತ್ರ ಸೂಡ್ರಾವ ಜಾತಿ ಸೂಚಿಸ್ತಾರೆ ಅಂತ ಹೇಳ್ತಾರೆ. ಯಾವತ್ತು ನಾವು ಚಿಕ್ಕವರಾದ್ರೂ ಕೂಡ ಚಿಕ್ಕ ಜಾತಿಯವರಾದ್ರೂ ದೊಡ್ಡ ತರ ಯಾವಾಗ ನಾವು ತೀರ್ಮಾನ ಆಗ್ತೀವಿ, ದೊಡ್ಡ ವ್ಯಕ್ತಿನ ಯಾವ ತೀರ್ಮಾನ ಆಗ್ತೀವಿ, ಅದು ದೊಡ್ಡವರಿಂದ ಹೋಲಿಕೆ ಬರ್ತದೆ. ಇವತ್ತು ನಾನು ಒಂದೇ ಮಾತಾಡೋದು, ಅಂಬೇಡ್ಕರ್ ಯಾವತ್ತೊಂದು ಮಾತು ಹೇಳ್ತಾ ಇದ್ದಾರೆ, ವಿದ್ಯಾರ್ಥಿ ಅನ್ನೋ ರಥವನ್ನ ಹೋರಾಟವನ್ನ ತಮ್ಮ ನಿಲ್ಸಿದೀನಿ, ಇನ್ನು ಮುಂದೆ ಸಾಧ್ಯವಾದ್ರೆ ನೀವು ತಗೊಂಡೋಗಿ ಮುಂದೆ ಇಲ್ಲಿ ತಗೊಂಡೋಗ್ಬೇಡಿ. ಯಾಕಂದ್ರೆ ಇವತ್ತು ನಾವು ಬದಲಾಗ್ಬೇಕು, ಸಮಾಜ ಮರ್ಯಾದೆ ಕೊಡ್ಬೇಕು, ಸಮಾಜದ ಸ್ಥಾನಮಾನ ಕೊಡ್ಬೇಕು ಅಂದ್ರೆ ಅದು ಒಂದೇ ಒಂದು ಕಾರಣ, ವಿದ್ಯಾರ್ಥಿ. ಏನು ವಿದ್ಯಾರ್ಥಿ ಓದ್ಬೇಕು, ಓದ್ಬೇಕು, ಓದ್ಬೇಕು. ಇವತ್ತು ನೀವೇ ಎಕ್ಸಾಂಪಲ್, ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ, ಬೇರೆಲ್ಲೂ ಬೇಡ. ನಾನೇ ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ, ಇದೇ ಬಂಡೆ ಮೇಲೆ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ, ನಾನು ಕೂಲಿ ಕಾರ್ಮಿಕನಾಗಿ ಕೂಲಿ ಮಾಡ್ಕೊಂಡು ಓದ್ಕೊಂಡು ನನ್ನ ಸ್ವಂತದಿಂದ ಓದ್ಕೊಂಡು ಇವತ್ತು ನಾನು ಎಂ ಎಲ್ ಎ ಆಗಿಲ್ವಾ? ಇಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಥಿಂಕ್ ಮಾಡ್ಬೇಕಾಗಿದೆ ಅಂತಂದ್ರೆ, ಅಂಬೇಡ್ಕರ್ ಬಂದಾಗ ಏಪ್ರಿಲ್ ಹದಿನಾರನೇ ತಾರೀಕು ಬಂದ ಊರ್ ಹಾಕ್ಬಿಟ್ಟು ಪಟಾಕಿ ಹಾಕ್ಬಿಟ್ಟು ನೀಲಿ ಬಣ್ಣ ಹಾಕ್ರೆ ಮಾತ್ರ ಅಂಬೇಡ್ಕರ್ ಜಯಂತಿ ಅನ್ನಲ್ಲ. ಅದನ್ನ ನಮ್ಮಲ್ಲಿರ್ತಕ್ಕಂಥ ಬುದ್ಧಿ, ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಯಾವತ್ತು ದೊಡ್ಡದಾಗಿ ತಗೊಂಡು ಹೋಗ್ತೀವಿ, ಇನ್ನೊಬ್ಬರಿಗೆ ನಾವ್ ಹೆಲ್ಪ್ ಮಾಡ್ತೀವಿ. ಇವತ್ತು ಒಬ್ಬ ವ್ಯಕ್ತಿ ಏಳು ಸಂಸ್ಥೆಗಳನ್ನ ಕಟ್ಟಿ ಹದಿನಾಲ್ಕು ಸಾವಿರ ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ನಾವು. ಯಾಕೆ ಹೇಳಿ? ಅಂಬೇಡ್ಕರ್ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯಿಂದ ಇವತ್ತು ನಾನು ಈ ಮಟ್ಟಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಾನು ಯಾವಾಗ್ಲೂ ಬೈತಾ ಇರ್ತೀನಿ, ಯಾವಾಗ್ಲೂ ಬೈತಾ. ಅಂಗಡಿ ಬಂದ್ರೆ ಏನ್ ಕೆಲಸ, ಫಸ್ಟ್ ಬೆಂಗಳೂರಿಗೆ ಹೋಗೋ ಕೆಲಸ ಮಾಡೋ. ನೀನು ಕೆಲಸ ಮಾಡಿದ್ರೆ ಮಾತ್ರ ನೀನು ಉದ್ಧಾರಕ್ಕೆ ಲಕ್ಷಣ ಆಗ್ತೀಯ. ಇಲಿ ಎಲ್ಲೋದ್ರು ಕೂಡ ಬಿಲ ತೋಡ್ಲೇಬೇಕು. ಇಲಿ ಎಲ್ಲೋದ್ರ ಕೆಲಸ ಏನು? ಬಿಲ ತೋಡ್ಲೇಬೇಕು. ನಾವು ದಲಿತರಾಗಿ ಹುಟ್ಟಿದೀವಿ, ದಲಿತರ ಸಾಯ್ತೀವಿ. ನಾವು ಬದುಕು ಚೆನ್ನಾಗಿರ್ಬೇಕಾದ್ರೆ ಫಸ್ಟ್ ನೀನ್ ಚೆನ್ನಾಗಿರ್ಬೇಕು. ನೀನ್ ಚೆನ್ನಾಗಿದ್ದು ನಿನ್ ಮನೆ ಚೆನ್ನಾಗಿದ್ರೆ ಮಾತ್ರ ಊರಲ್ಲಿ ಮರ್ಯಾದೆ ಕೊಡ್ತಾರೆ. ನೀನ್ ಕೆಟ್ಟ ಊರ್ ಬಂದ್ರೆ ಸೂಡ ಆಡ್ದೆ ಶಿಲ್ಪೆ ಆಡ್ತಾರೆ. ಫಸ್ಟ್ ನಿನ್ನ ಬದುಕು, ನಿನ್ನ ಚರಿತ್ರೆ, ನಿನ್ನ ಬದುಕನ್ನ ನಿನ್ನ ಚರಿತ್ರೆ ಯಾವಾಗ ಬದಲಾಯಿಸ್ಕೊಂತೀಯ ಅವತ್ತು ನಿಜವಾದ ಅಂಬೇಡ್ಕರ್ ಮರ್ಯಾದೆ ಕೊಟ್ಟಂಗೆ ಆಗುತ್ತೆ. ನಾನು ಒಂದು ಮಾತು ಹೇಳ್ತೀನಿ, ಅಡಗಂದ ಅಮ್ಮ ಕೂಡ ಪೆಟ್ಟೆಯಲೇದು, ಅಡಗಂದ ಅಮ್ಮ ಕೂಡ ಪೆಟ್ಟೆಯಲೇದು. ಇವತ್ತು ನಿನ್ನ ಜೀವನವನ್ನ ನೀನು ಬದಲಾಯಿಸ್ಕೊಂಡಿದ್ರೆ ಬಹುಶಃ ನಾನು ಮಾತು ಹೇಳ್ತೀನಿ ಕೇಳಿ ತಪ್ಪು ತಿಳ್ಕೊಂಬೇಡಿ. ಯಾರೋ ನಿಮ್ಮ ಗುಂಪಲ್ಲಿ ಯಾರೋ ಒಂದು ವ್ಯಕ್ತಿ ದೊಡ್ಡ ಮಟ್ಟಕ್ಕೆ ಬೆಳೆದಾಗ, ದೊಡ್ಡ ಮಟ್ಟಕ್ಕೆ ಬೆಳೆದಾಗ ಅವ್ರೇಂತ ಹೇಳಿ, ನಿನ್ ಕುಟುಂಬನೇ ಅಲ್ಲ, ನಿನ್ ಸಂಬಂಧನೇ ಅಲ್ಲ, ಹೇಳ್ತಾರೆ ಮಾಡ್ರಿ ಮಾಡ್ರಿ ಹೇಳ್ಕೊಡ್ತಾರೆ. ನಿಜವಾದ ನೀನ್ ದೊಡ್ಡ ಕೆಲಸ ಮಾಡು, ನೀನ್ ದೊಡ್ಡ ಮಟ್ಟಕ್ಕೆ ಮಾಡು, ಸಂಬಂಧ ಅಂದ್ರೆ ಕೊಡು. ನಾವು ಸಂಬಂಧ ನಮ್ಗೆ ಮಾವನ ಅಪ್ಪಿ ತಪ್ಪಿ ಏನಾದ್ರು ಕೆಟ್ಟ ಕೆಲಸ ಮಾಡು, ಪಕ್ಕದಲ್ಲಿರ್ತಕ್ಕಂಥ ವಾಡ ಅಮ್ಮ ಮಾಡ್ತದ್ರಿ, ಒಂದಿನ ಸಂಬಂಧ ಇದ್ರಿ. ಇದೇ ಜೀವನ, ಇದೇ ಜೀವನ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಚೆನ್ನಾಗ್ ಆಗ್ಬೇಕು, ನೀವು ಚೆನ್ನಾಗ್ ಓದ್ಬೇಕು, ನೀವು ಕೆಲಸ ಮಾಡ್ಬೇಕು, ಇನ್ನೊಬ್ಬರಿಗೆ ನೀವು ಕೆಲಸ ಕೊಡ್ಬೇಕು. ಅವಾಗ ನಿಜವಾದ ಅಂಬೇಡ್ಕರ್ ಮರ್ಯಾದೆ ಕೊಟ್ಟಂಗೆ ಆಗ್ತದೆ. ಅರ್ಥ ಆಯ್ತಾ ನಿಮ್ಗೆ? ದಯವಿಟ್ಟು ನೀವು ನನಗೇನಾದ್ರೂ ಮರ್ಯಾದೆ ಕೊಡೋದಾದ್ರೆ ಒಂದು ಬಿಸ್ನೆಸ್ ಮಾಡಿ, ಒಂದು ಕೆಲಸ ಮಾಡಿ, ಇನ್ನೊಬ್ರಿಗೆ ಹೆಲ್ಪ್ ಮಾಡಿ, ಸಾಧ್ಯವಾದ್ರೆ ಇನ್ನೊಬ್ರಿಗೆ ಹೆಲ್ಪ್ ಮಾಡಿ. ಆಗ ನಿಜವಾದ ಒಂದು ಜೀವನಕ್ಕೆ, ನಿಜವಾದ ಅಂಬೇಡ್ಕರ್ ಜಯಂತಿಗೆ ನಾವು ರೆಸ್ಪೆಕ್ಟ್ ಕೊಟ್ಟಂಗೆ ಆಗುತ್ತೆ. ಅವ್ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಕೇರಿಗೆ ಹೆಸರು ಇಟ್ಬಿಟ್ಟು ಅಂಬೇಡ್ಕರ್ ಸ್ಟಾಚ್ಯೂ ಇಟ್ಬಿಟ್ಟು ಜೈ ಬಿಟ್ಟು ವರ್ಷಕ್ಕೊಂದ್ಸಲ ಹಾರ ಹಾಕ್ಬಿಟ್ರೆ ಅದು ಅಂಬೇಡ್ಕರ್ ಜಯಂತಿ ಅಲ್ಲ.
ಪ್ರತಿ ನಿಮಿಷ ನೀನ್ ಮಾಡ್ತಕ್ಕಂಥ ಕೆಲಸದಲ್ಲಿ ಅಂಬೇಡ್ಕರ್ ಕಾಣಿಸ್ಬೇಕು, ನೀನ್ ಮಾಡ್ತಕ್ಕಂಥ ಒಂದು ಬುದ್ಧಿನ ಅಂಬೇಡ್ಕರ್ ಕಾಣಿಸ್ಬೇಕು, ನೀನ್ ಮಾಡ್ತಕ್ಕಂಥ ಇನ್ನೊಬ್ರ ಕೆಲಸದಲ್ಲಿ ನೀನ್ ಹೆಲ್ಪ್ ಮಾಡ್ತೀರ ಅದ್ರಲ್ಲಿ ಅಂಬೇಡ್ಕರ್ ಕಾಣಿಸ್ಬೇಕು. ಅವ್ರು ಹೋಗ್ತಾ ಹೋಗ್ತಾ ಕಾಲ ಇವಟ್ರ ಪೈಂದಿ ಸುರೇಶ್ ಕೇಳ್ರ ಕೊಡ್ರ ತಕ್ಕುಲ ಕುಟ್ಟ ಕಡೆ చేస్తానంట. ಅದೇ ಸುರೇಶ್ ఇప్పుడు పడుకోని కుడుకొని తాక్ಕೊಂಡು నిల్కొని చూడ నాకు జాస్తి వస్తుంది. ಏನಂತಾರೆ? ಎರಡೂ ನಿನ್ ಕೈಯಲ್ಲಿದೆ, ಕೆಟ್ಟದ್ದು ನಿನ್ ಕೈಯಲ್ಲಿದೆ, ಒಳ್ಳೇದು ನಿನ್ ಕೈಯಲ್ಲಿದೆ. ಆಯ್ಕೆ ಮಾಡ್ಕೊಂಡಿದ್ದಾರೆ, ನಾವು ಮಾಡ್ಕೊ. ಈ ಕೆಲಸ ಬೇಕೋ ಬೇಡವೋ, ಈ ಕೆಲಸ ಬೇಕೋ ಬೇಡ. ಇವಾಗ ನಿಮಗ್ ಗೊತ್ತಿರ್ಲಿ, ನೊಣ ಸೊಳ್ಳೆ ಎಲ್ಲೋಗುತ್ತೆ ಬೀ ಅಂತ ಎಲ್ಲೋಗುತ್ತೆ, ಅಲ್ಲಿ ಹೋಗೋ ಜಾಗಕ್ಕೆ ಹೋಗುತ್ತೆ. ಜೇನುಹುಳ ಹುಡ್ಕೊಂಡು ಹೋತ್ರ ಹೋಗುತ್ತೆ.
ಕಚ್ಚುತ್ತೆ.
ಏನಕ್ಕೆ? ಎರಡೂ ಪ್ರಾಣಿಗಳೇ, ಎರಡೂ ಪ್ರಾಣಿಗಳೇ, ಎರಡೂ ಹೋಗ್ತವೆ. ನಾವ್ ಆಯ್ಕೆ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ನಾವು?
ಸರ್ ಮಾತಾಡ್ಬೋದು.
ಯಾರೇ ಬಂದು ಏನೇ ಬಂದು ಬಂದ ಕಷ್ಟ ಏನೋ ಮಾಡ್ತಿದ್ದೆ ಫಸ್ಟ್ ನೀನು ಅಂತ ಕೇಳಿದ್ರು. ಫಸ್ಟ್ ಕೆಲಸ ಮಾಡು, ಫಸ್ಟ್ ಊರ್ ಬಿಡು, ಕೆಲಸ ಮಾಡು, ಚೆನ್ನಾಗಾಗು, ಊರ್ ಬಾ, ನಾಲ್ಕು ಜನ ಕೆಲ್ಸ ಮಾಡು. ನೀನ್ ಇಲ್ಲೇ ಗುಯ್ಯ ತಿರ್ಗಾಡ್ಕೊಂಡಿರ್ತೀಯ ಅಂತಾರ. ಆಡೋರ್ ಬಾಯಿಗೆ ಸಾಯಂಕಾಲ ಬಾರ್ಗೆ ಅಧಿಪತಿ ಆಗ್ತೀವಿ, ಅಧಿಪತಿ ಆಗ್ತೀವಿ. ಊರ್ ಬಿಡ್ಬೇಕು, ಊರ್ ಬಿಡ್ಬೇಕು, ಕೆಲಸ ಮಾಡ್ಬೇಕು, ನಿನ್ ಮನೆ ಕಾಪಾಡ್ಬೇಕು, ನಿನ್ ಕೇರಿ ಕಾಪಾಡ್ಬೇಕು, ನಿನ್ ಊರ್ ಕಾಪಾಡ್ಬೇಕು. ಅವಾಗ ನಿನ್ ಜೈಕಾರ ಆಗ್ತಾರೆ, ಅವಾಗ ನಿಂಗೆ ಜೈಕಾರ ಆಗ್ತಾರೆ. ದಯವಿಟ್ಟು ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾದ್ರೆ ದೊಡ್ಡದ ಥಿಂಕ್ ಮಾಡಿ, ಚಿಕ್ಕ ಮಾಡ್ಬೇಕಾದ್ರೆ ಚಿಕ್ಕದ ಥಿಂಕ್ ಮಾಡಿ. ನಾವು ಒಣಗಡೆ ಅಂಗಡಿಯಲ್ಲಿ ಮಾತ್ರ ನಾವು ಕಂಡಿದ್ದು ಏನು, ಮಾಮನು ಮಾಮೇಕರು ಮಾಮನವ್ರು ಅಂತ. ಈ ಊರಲ್ಲಿ ಬಿಟ್ರೆ ಯಾವ ಊರಲ್ಲಿ ಈಗ ಈಗ ಆಗ್ತಾ ಇದೆ, ಈಗ ಆಗ್ತಾ ಇದೆ. ನಾನು ಕತಾಳೆ ಪಟ್ಟೆಲ್ ಅನ್ನ ತಿಂದಿದ್ದೀನಿ, ನಾನು ನೀರು ಕುಡಿದಿದ್ದೀನಿ, ನನಗೂ ನನಗೂ ನೀರ್ ಹಾಕಿದ್ದಾರೆ, ನನಗೂ ನೀರ್ ಹಾಕಿ ನನ್ನ ತಾಯಿ ಇಲ್ಲ ಕೂತ ನನಗೂ ನೀರ್ ಹಾಕಿದ್ದಾರೆ, ನನಗೂ ಕತೆ ಪಟ್ಟು ಊಟ ಮಾಡಿದ್ದೀನಿ. ಇವಾಗ ನಾನು ಎಮ್ ಎಲ್ ಎ ಆಗಿಲ್ವಾ? ಇವಾಗ ನಮ್ಮ ತಾತ ಎಮ್ ಎಲ್ ಸಿ ಆಗಿದ್ದ, ನಮ್ಮ ಅಮ್ಮ ಎಮ್ ಎಲ್ ಸಿ ಆಗಿದ್ದ? ನಾವು ಹೋಗ್ತಕ್ಕಂಥ ದಾರಿ ಆಯ್ಕೆ ಮಾಡ್ತಕ್ಕಂಥ ವಿಧಾನ ನಮ್ಮಲ್ಲಿ ಇರ್ಬೇಕು. ನಾವು ಯಾವ ದಾರಿಲಿ ಹೋಗ್ತಾ ಇದೀವಿ, ಏನ್ ಆಯ್ಕೆ ಮಾಡ್ಕೊಂತ ಇದೀವಿ, ಇದು ಒಳ್ಳೇದ ಕೆಟ್ಟದ ನಮ್ಮ ಕೈಲಿ ಇರ್ಬೇಕು. ನಾನು ಒಂದೇ ಮಾಡ್ತೀನಿ, ದೊಡ್ಡ ಮಟ್ಟಕ್ಕೆ ಬೆಳೀರಿ, ನಿಮ್ಮ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದ್ರೆ ಖಂಡಿತವಾಗ್ಲೂ ಹೆಲ್ಪ್ ಇರುತ್ತೆ ಅಂತ ಹೇಳ್ತಾ, ಇವತ್ತು ನಾನು ಅಂಬೇಡ್ಕರ್ ಜಯಂತಿ ಮಾಡ್ಬೇಕು ಅಂತಂದ್ರ ನಾನು ಅಂಬೇಡ್ಕರ್ ಜಯಂತಿ ಮಾಡ್ತೀನಿ, ಐವತ್ತು ಲಕ್ಷ ಖರ್ಚು ಮಾಡ್ತೀನಿ ಮಾಡ್ತೀನಿ. ಇವತ್ತು ಇಲ್ಲಿಂದ ಯಾರು I A S K S ಹೋಗಿದಾರೋ ಬೇರೆ ದೇಶಗಳಲ್ಲಿ ಬೇರೆ ಊರಲ್ಲಿ ಒಬ್ಬ ದಲಿತರು ಕೆಲಸ ಮಾಡ್ತಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಸನ್ಮಾನ ಮಾಡ್ತೀನಿ. ಇವತ್ತು ಮಾಡಿಲ್ಲ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ನೂರ್ ಎಕರೆ ಮಾಡ್ತಕ್ಕಂಥವ್ರು, ಐವತ್ತು ಎಕರೆ ಮಾಡ್ತಕ್ಕಂಥ ದಲಿತರಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಸನ್ಮಾನ ಮಾಡೋದು. ಐವತ್ತು ಜನ ರೈತರನ್ನ, ಐವತ್ತು ಜನ ಕೆಲಸದವ್ರನ್ನ, ಇಲ್ಲಿಂದ ಯಾರು ಕೆಲಸ ಮಾಡ್ತಾರೆ ಆ ನೂರು ಜನಕ್ಕೆ ಸನ್ಮಾನ ಮಾಡಿದ್ರೆ ಮಾತ್ರ ಈ ಅಂಬೇಡ್ಕರ್ ಜಯಂತಿಗೆ ಅವ್ರು ತಿರ್ತಕ್ಕಂಥ ಕನಸು ನನ್ಸಾಗಬೇಕಾದ್ರೆ ಇವ್ರನ್ನ ಗುರುತಿಸ್ಬೇಕು. ಅದೇ ಕೆಲಸ ಮಾಡ್ಕೊಂಡು ಅದೇ ಕೆಲಸ ಮಾಡ. ದಯವಿಟ್ಟು ಎಲ್ಲ ನನ್ನ ಅಂಗನಹಳ್ಳಿ ಯುವಕರು ತುಂಬಾ ಉತ್ತೇಜನವಾಗಿ ಒಂದು ಸಂಸ್ಕೃತಿಯಾಗಿ ಒಂದು ದೊಡ್ಡ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಅಂಬೇಡ್ಕರ್ ಜಯಂತಿ ಮಾಡಿದ್ರಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಿ ನಾನು ಸಪೋರ್ಟ್ ಮಾಡ್ತೇನೆ.
కొంచెం ప్రాణ.
ಆದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರಿಗೆ ಇದು ಮಾಡಿ ಮಾಡ್ತಕ್ಕಂಥ ಹಬ್ಬ ಅದು ಅಂಬೇಡ್ಕರ್ ದಿನಾಚರಣೆ ಅಂತ ಹೇಳ್ತಾ, ನೀವೆಲ್ಲ ಬಾಮ ಅಂಬೇಡ್ಕರ್ ತರ ಒಗ್ಗಟ್ಟಾಗಿ ಹೋಗ್ತೀರಾ ಅಂತ ಹೇಳ್ತಾ, ಈ ಊರಿಗೆ ಏನೇ ಬೇಕಾದ್ರೂ ಖಂಡಿತ ನಾನು ಮಾಡ್ಕೊಡ್ತೀನಿ ನನ್ನ ಊರು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದ ಎಲ್ಲ ನನ್ನ ತಂದೆ ತಾಯಿಗೂ ನನ್ನ ಯುವಕರಿಗೆ ಮಿಕ್ಸುತ್ತಾ, ಯಾರಿಗಾದ್ರೂ ಮನಸ್ಸಿನ ಅರಟಾಗಿದ್ರೆ ಸಮಯ ಇಲ್ಲ ಅಂತ ಹೇಳ್ತಾ, ಯಾಕಂದ್ರೆ ನಮ್ಮಲ್ಲಿ ತಿದ್ದುಪಡಿ ಆಗ್ಬೇಕು, ನಮ್ಮಲ್ಲಿ ತಿಳುವಳಿಕೆ ಬರಬೇಕು. ತಿಳುವಳಿಕೆ ಅಸ್ಪೃಶ್ಯತೆ ಹೋಗೋ ತನಕ ನಮ್ಮನ್ನು ಇನ್ನೂ ದಲಿತರಂತ ಕರೀತಾರೆ. ಅಸ್ಪೃಶ್ಯತೆ ಹೋಗೋ ತನಕ, ತಿಳುವಳಿಕೆ ಬರೋ ತನಕ ನಮ್ಮನ್ನು ದಲಿತರಂತ ಕರೀತಾರೆ. ದಯವಿಟ್ಟು ತಾವೆಲ್ಲ ತಾವೆಲ್ಲ ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ಒಂದು ನನ್ನ ಮಾತು ಹೊರಡ್ತಾ ಇದ್ದೀನಿ.
ಏ ಸುಮ್ಮನೆ.
ಜೈ ಹಿಂದ್, ಜೈ ಭೀಮ್, ನಮಸ್ಕಾರ.